ಎನ್ನ ಆಪತ್ತು ಸುಖ ದುಃಖ ನೀನೇ ಕಂಡಯ್ಯ, ಮತ್ತಾರೂ ಇಲ್ಲ ಹರಹರ ನೀನೇ ಕಂಡಯ್ಯ, ಮತ್ತಾರೂ ಇಲ್ಲ ಹರಹರ ನೀನೇ ಕಂಡಯ್ಯ, ಎನ್ನ ಮಾತಾ ಪಿತನು ನೀನೇ ಕಂಡಯ್ಯ ಕೂಡಲ ಸಂಗಮ ದೇವ. ಎನ್ನ ಆಪತ್ತು ಸುಖ ದುಃಖ ನೀನೇ ಕಂಡಯ್ಯ, ಮತ್ತಾರೂ ಇಲ್ಲ ಹರಹರ ನೀನೇ ಕಂಡಯ್ಯ, ಎನ್ನ ಮಾತಾ ಪಿತನು ನೀನೇ ಕಂಡಯ್ಯ ಕೂಡಲ ಸಂಗಮ ದೇವ. ಶ್ರೀ ಬಸವೇಶ್ವರರು ತಮ್ಮ ವಚನದಲ್ಲಿ ಮತ್ತೆ ಮತ್ತೆ ಎನ್ನ ಆಪತ್ತು ಸುಖ ದುಃಖ ನೀನೇ ಕಂಡಯ್ಯ, ಎನ್ನ ಮಾತಾಪಿತನೂ ನೀನೇ ಕಂಡಯ್ಯ ಅಂತ ಯಾಕೆ ಕರೀತಾರೆ? ಎನ್ನ ಆಪತ್ತು, ಬಸವರಾಜರಿಗೆ ಬಂದ ಆಪತ್ತೇನು? ಸುಖ ದುಃಖಕ್ಕೆ ಬಂದಿರತಕ್ಕಂಥ ತೊಂದರೆಗಳೇನು? ಸುಖ ಹೋಗಿ ದುಃಖ ಬಂದಂಥ ಕಾರಣಗಳೇನು? ಸಂದರ್ಭವೇನು? ಮತ್ತಾರೂ ಇಲ್ಲ ಹರಹರ ನೀನೇ ಕಂಡಯ್ಯ. ಹರ ಅಂದರೆ ದುಃಖಗಳನ್ನು ಸಂಹಾರ ಮಾಡ್ತಕ್ಕಂಥವನು. ಹರ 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 ಅಂದರೆ ಪರಮೇಶ್ವರ. ಪರಮೇಶ್ವರ ಏನು ಮಾಡ್ತಾರೆ? ನಮ್ಮ ಬದುಕಿಗೆ ಬಂದಂಥ ದುಃಖವನ್ನು ಹರ ಮಾಡ್ತಾರೆ, ಅಂದರೆ ಸಂಹಾರ ಮಾಡ್ತಾರೆ. ಉರಿಯಲ್ಲಿ ಕರ್ಪೂರ ಹೆಂಗೆ ಅಡಗುತ್ತದೆ ಹಾಗೆ ಈ ಹಿಮ ಸೂರ್ಯನ ಕಿರಣಗಳಿಗೆ ಹೆಂಗೆ ಕರಗುತ್ತದೆ, ನಂತರ ಕರ್ಪೂರ ಜ್ಯೋತಿಯಲ್ಲಿ ಹೆಂಗೆ ಉರಿದು ಬಿಡುತ್ತದೆ, ಹಾಗೆ ದೈವಾನುಗ್ರಹ ಹರನ ಅನುಗ್ರಹವಾದಂಥ ಕಾಲದೊಳಗೆ ನಮ್ಮ ಬದುಕಿನ ಎಲ್ಲ ದುಃಖಗಳು ಹರ ಆಗ್ತವೆ, ಸಂಹಾರ ಆಗ್ತವೆ. ಅದಕ್ಕೆ ಹರಹರ ನೀನೇ ಕಂಡಯ್ಯ ಅಂತಾರೆ. ಎನ್ನ ಮಾತಾಪಿತನೂ ನೀನೇ ಕಂಡಯ್ಯ ಅಂತಾರೆ. ನನಗೆ ತಾಯಿಯೂ ನೀನೇ, ತಂದೆಯೂ ನೀನೇ ಅಂತಾರೆ. ಈಗ ನೋಡ್ರಿ, ನಾವು ನೀವು ಎಲ್ಲ ಬೇಕಾದಷ್ಟು ಸಲ ಪೂಜೆ ಮಾಡ್ತೀವಿ, ಮಾಡಿದೀವಲ್ವ? ನಮಗೆ ನಿಮಗೆ ಎಲ್ಲ ಬೇಕಾದಷ್ಟು ಸಲ ದುಃಖ ಸುಖ ಕಷ್ಟ ಎಲ್ಲ ಬಂದವೆ. ಆದರೆ ನಾವು ಯಾರಾದರೂ ಹಿಂಗೆ ಎನ್ನ ಆಪತ್ತು ಸುಖ ದುಃಖ ನೀನೇ ಕಂಡಯ್ಯ ಅಂತೇಳಿ ನಾವು ಮೊರೆ ಇಟ್ಟಿದ್ದೀವ, ಪ್ರಾರ್ಥನೆ ಮಾಡಿದ್ದೀವ?
ಮತ್ತಾರೂ ಇಲ್ಲ ಹರಹರ ನೀನೇ ಕಂಡಯ್ಯ ಅಂತ ಹೇಳಿದೇವ. ನಮ್ಮ ತಂದೆ ತಾಯಿಗಳಿದ್ದಾರೆ ಅಂತೀವಿ ಅಲ್ವಾ? ಅವರು ಜೀವಂತವಾಗಿರಲಿ ಅಥವಾ ವಿಧಿವಶರಾಗಿರಲಿ, ನಮ್ಗೆ ಯಾರೂ ಇಲ್ಲ ಅಂತ ನಾವೆಂದೂ ಅನ್ನೋದೇ ಇಲ್ಲ. ಯಾಕೆ? ನಮ್ಮ ತಂದೆ ತಾಯಿ ಅವರ ಆಶೀರ್ವಾದ ಇದೆ ಅಂತ ನಾವು ಅಂತೀವಿ. ಆದರೆ ಶ್ರೀ ಬಸವೇಶ್ವರರಿಗೆ, ಬಸವರಾಜರಿಗೆ ಸ್ವತಃ ತಂದೆಯಾದ ಮಾದಿರಾಜ, ಅವರು ಮಾದಿರಾಜ ಮತ್ತು ಅಗ್ರಹಾರದ ವೈದಿಕರು ಮಣಿಂಗವಳ್ಳಿಯಲ್ಲಿ ನಡೆಸ್ತಾ ಇದ್ದಂಥ ಯಜ್ಞ ಯಾಗಗಳನ್ನು ಸ್ವತಃ ಬಸವರಾಜರು 18ನೇ ವಯಸ್ಸಿನಲ್ಲಿ ವಿರೋಧಿಸಿದರು. ಯಾಕೆ? ನೀವೇ ಹೇಳ್ತೀರಿ ಸಕಲ ಜೀವಾತ್ಮರಿಗೆ ಲೇಸ ಬಯಸುವವರು ಅಂತೇಳಿ, ಮತ್ತು ಯಜ್ಞದ ಹೆಸರಿನಲ್ಲಿ ನೀವು ಹೆಂಗೆ ಪ್ರಾಣಿ ಹಿಂಸೆ ಮಾಡ್ತೀರಿ? ಹೆಂಗೆ ಹೋತನ್ನು ಆಡನ್ನು ಬಲಿ ಕೊಡ್ತೀರಿ? ಬೇಡ, ಕೊಡಬೇಡಿ. ಹೋತ ಯಾಕೆ ಬಲಿ ಕೊಡ್ತೀರಿ? ಅವ್ರು ಯಾರೋ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ಅವಿದ್ಯಾವಂತರು, ಬೇರೆ ಬೇರೆ ದೇವ್ರ ಹೆಸರು ಅಗ್ನಯಾಗದ ಹೆಸರಿನಲ್ಲಿ ಬಲಿ ಕೊಡ್ತೀರಿ, ಅವರು ದೇವ್ರ ಹೆಸರಿನಲ್ಲಿ ಬಲಿ ಕೊಡ್ತಾರೆ. ಮತ್ತು ಅವ್ರನ್ನ ಕೀಳು ಅಂತೀರಿ, ನೀವು ಮೇಲು ಅಂತೀರಿ. ಹೆಂಗೆ? ನೀವು ಬಲಿ ಕೊಡ್ತೀರಿ, ಅವರು ಬಲಿ ಕೊಡ್ತೀರಿ. ಅವರು ದೇವರು ಅಲ್ಲಲ್ಲಿ ಬೇರೆ ಬೇರೆ ಜಾತ್ರೆ ಹಬ್ಬ ಅಂತೇಳಿ ಅವ್ರು ಬಲಿ ಕೊಟ್ಟು ಅವ್ರು ತಿಂತಾರೆ. ನೀವು ಯಜ್ಞ ಯಾಗದ ಹೆಸರಿನಲ್ಲಿ ಬಲಿ ಕೊಟ್ಟು ನೀವು ತಿಂತೀರಿ. ಅದಂಗೆ ನೀವು ಶ್ರೇಷ್ಠ, ಅವ್ರಂಗೆ ಕನಿಷ್ಠ. ಪ್ರಾಣಿ ಹಿಂಸೆ ಕೂಡ್ದು. ಇದು ಬಸವರಾಜರ ಸ್ವತಂತ್ರ ವಿಚಾರಧಾರೆ. ಈ ಕಾರಣವಾಗಿ ಸ್ವತಃ ತಂದೆ ಮಾದಿರಾಜ ಮಣಿಂಗವಳ್ಳಿಯ, ಅಂದರೆ ಇಂದಿನ ಮನುಗೂಳಿಯ, ವಿಜಾಪುರ ಜಿಲ್ಲೆಯ ಮನುಗೂಳಿಯ ವೈದಿಕರು ಸ್ವತಃ ತಂದೆ ಆದಿಯಾಗಿ ಬಸವರಾಜನಿಗೆ 18ನೇ ವಯಸ್ಸಿನಲ್ಲಿ ಬಹಿಷ್ಕಾರ ಹಾಕಿ ಊರಿನಿಂದ ಹೊರಗಿಟ್ರು. ಅನ್ನ ನೀರು ಆಶ್ರಯವನ್ನು ಯಾವ ವೈದಿಕರು ಕೊಡ್ಕೂಡ್ದು, ಯಾವ ಅಗ್ರಹಾರದವರು ಕೊಡ್ಕೂಡ್ದು ಅಂತ ಬಹಿಷ್ಕಾರ ಹಾಕಿದರು. ಈ ಕಾರಣವಾಗಿ ಮಣಿಂಗವಳ್ಳಿಯಲ್ಲಿ, ಮನುಗೂಳಿಯಲ್ಲಿ ಅವ್ರಿಗೆ ಇರಲಿಕ್ಕೆ ಆಶ್ರಯ ಸಿಗದೇ ಇದ್ದದ್ದರಿಂದ ಕಪ್ಪಡಿ ಸಂಗಮ ಅತಿವರ್ಣಾಶ್ರಮದ ಸ್ಥಳ. ನವನಾಥ ಸಿದ್ಧರು ಅಲ್ಲಿ ಸಂಗಮನಾಥ ದೇವಾಲಯವನ್ನು ನಿರ್ಮಾಣ ಮಾಡಿಸ್ಕೊಂಡು ಹೊಳೆ ದಂಡೆಯಲ್ಲಿ, ಹೊಳೆಯಲ್ಲಿ ಪೂಜೆ ಮಾಡಿಕೊಂಡು, ಹೊಳೆ ದಂಡೆಯಲ್ಲಿ ಜಪ ತಪ ಪೂಜೆ ಪ್ರಾರ್ಥನೆ ಮಾಡ್ಕೊಂಡು ತಮಗೆ ಬೇಕಾಗಿದ್ದಂಥ ಅನ್ನಕ್ಕೆ ಭಿಕ್ಷೆ ಅಥವಾ ಜನರು ತಂದುಕೊಟ್ಟ ಆಹಾರವನ್ನು ಸ್ವೀಕಾರ ಮಾಡಿಕೊಂಡು ತಪೋಜೀವನವನ್ನು ಮಾಡ್ತಾಯಿದ್ರು. ಅವರು ಅತಿವರ್ಣಾಶ್ರಮದವರಾದದ್ದರಿಂದ ಅಗ್ರಹಾರದವರು ಬಸವರಾಜನಿಗೆ, ಶ್ರೀ ಬಸವೇಶ್ವರಿಗೆ 18ನೇ ವಯಸ್ಸಿನಲ್ಲಿ ಬಹಿಷ್ಕಾರ ಹಾಕಿದ್ರಿಂದ ಬಸವರಾಜ ತಾನಾಗಿ ತಾನು ತಮ್ಮಲ್ಲಿಗೆ ಬಂದದ್ರಿಂದ ಅವರು ಆಶ್ರಯ ಕೊಟ್ಟರು, ಇರಿಸ್ಕೊಂಡ್ರು. ಅವ್ರ ಜೊತೆಯಲ್ಲಿ ಇವರು ಕೂಡ ಜಪ ತಪ ಭಕ್ತಿ ಪೂಜೆ ಪ್ರಾರ್ಥನೆ ಮಾಡಿಕೊಂಡು ತಮ್ಮ ಯೌವನದ ದಿನಗಳನ್ನು ಅಲ್ಲಿ ಕಳೆದರು. ಅಲ್ಲಿ ಕಳೆಯುವಾಗ ಸಂಗಮನಾಥನನ್ನು ಪೂಜೆ ಮಾಡುವಾಗ ಕಪ್ಪಡಿ ಸಂಗಮದಲ್ಲಿ ಅವರು ಹೇಳ್ತಾರೆ, ಎನ್ನ ಆಪತ್ತು ಸುಖ ದುಃಖ ನೀನೇ ಕಂಡಯ್ಯ. ನನ್ನ ಆಪತ್ತು ಯಾವುದು? ಆಪತ್ತು ದುಃಖ ಯಾವುದು? ತಂದೆ ತಾಯಿ ಬಹಿಷ್ಕಾರ ಹಾಕಿದ್ದು, ಅಗ್ರಹಾರದ ವೈದಿಕರು ಬಹಿಷ್ಕಾರ ಹಾಕಿದ್ದು, ಇದು ಆಪತ್ತು, ಇದು ದುಃಖ.
ತಂದೆಯನ್ನು ಕಳ್ಕೊಂಡಂಥ ದುಃಖ, ಸಮಾಜವನ್ನು ಕಳ್ಕೊಂಡಂಥ ದುಃಖ, ಎಲ್ಲರಿಂದ ದೂರವಾದಂಥ ದುಃಖ, ಆಶ್ರಯ ಅನ್ನ ನೀರು ವ್ಯವಸ್ಥೆ ಇಲ್ಲದೇ ಇದ್ದಂಥ ದುಃಖ, ಒಂಟಿಯಾದಂಥ ದುಃಖ. ಇವರಿಗೆ ನವನಾಥ ಸಿದ್ಧರು ಕಪ್ಪಡಿ ಸಂಗಮದಲ್ಲಿ ಆಶ್ರಯ ಕೊಟ್ಟರು. ಸಂಗಮನಾಥನನ್ನು ಪೂಜೆ ಮಾಡ್ತಾ ಇದ್ದಾರೆ, ಆಶ್ರಯ ಸಿಕ್ಕಿದೆ. ಆದರೂ ನನಗೆ ಯಾರೂ ಇಲ್ಲ ಅಂತ ಹೇಳ್ತಾರೆ. ಈಗ ಅವರು ಎಲ್ಲ ಇದಾರಲ್ವಾ ತಪಸ್ವಿಗಳು, ಕಪ್ಪಡಿ ಸಂಗಮದಲ್ಲಿ ನವನಾಥರ ಸಿದ್ಧರು ತಪಸ್ವಿಗಳು ಆಶ್ರಯ ಕೊಟ್ಟಿದಾರಲ್ವಾ, ಈಗ ಇದಾರಲ್ವಾ, ಮತ್ತು ಸಂಗಮನಾಥ ದೇವಾಲಯದಲ್ಲಿ ಆಶ್ರಯ ಕಪ್ಪಡಿ ಸಂಗಮದಲ್ಲಿ ತಗೊಂಡಿದ್ದಾರಲ್ವಾ, ಈಗ ಇವೆಲ್ಲ ಸಿಕ್ಕಿದಾವೆ. ಆದರೂ ಇರುವುದರ ಕಡೆಗೆ ಬಾನ ಇಲ್ಲ, ಕಳ್ಕೊಂಡಿದ್ರ ಕಡೆಗೆ ನೆನಪು. ನಮಗೆಲ್ಲ ಏನಾಗ್ತದೆ, ನೆನಪುಗಳು ಭಾಳ ಕಾಡ್ತವೆ. ನಮಗೆ ಇರುವುದು ಕಣ್ಣೆದುರಿಗೆ ಏನು ಇರ್ತದಲ್ಲ ಅದು ನಮಗೇನು ಅನ್ಸಲ್ಲ. ಉದಾಹರಣೆಗೆ ನೋಡ್ರಿ, ಈಗ ನಾವು ಒಂದು ಮನೆಯಲ್ಲಿ ವಾಸ ಇದ್ದೇವೆ ಅಂತ ಇಟ್ಕೊಳ್ಳಿ. ಕುಡಿಯೋಕ್ಕೆ ನೀರಿಗೆ ತೊಂದರೆ ಇಲ್ಲ, ಮಾಡೋ ಉದ್ಯೋಗಕ್ಕೂ ತೊಂದರೆ ಇಲ್ಲ, ಇರೋಕ್ಕೆ ನೆಳಲಿಗೆ ತೊಂದರೆ ಇಲ್ಲ, ಮತ್ತು ನಾನು ನನ್ನವರು ಎಲ್ಲರೂ ಇರ್ತದೆ. ಆದ್ರೆ ನಮ್ಗೆ ನೆಮ್ಮದಿ ಇರೋಂಗಿಲ್ಲ. ನಮ್ಗೆ ಇನ್ನೂ ಏನೋ ಕಡಿಮೆ ಆಗಿದೆ, ಏನೋ ಕೊರತೆ ಆಗಿದೆ, ಇನ್ನೂ ಏನೋ ಬೇಕು ಅಂತ ಅತೃಪ್ತರಾಗಿರ್ತೀವಿ. ಇಲ್ಲದೇ ಇರೋದಕ್ಕೆ ಹಂಬಲ ಮಾಡ್ತಾ ಇರ್ತೀವಿ. ಇರುವುದ್ರ ಕಡೆ ಗಮನ ಇರೋದಿಲ್ಲ, ಇಲ್ಲದೇ ಇರೋದ್ರ ಕಡೆ ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು. ಇದು ಅತೃಪ್ತಿ ಆದರೆ ಓಕೆ. ಇರುವುದರ ಕಡೆಗೆ ತೃಪ್ತಿ ಇಲ್ಲದೆ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬೇಕು, ಇನ್ನೂ ಹೆಚ್ಚು ಸಮೃದ್ಧಿಯನ್ನು ಪಡ್ಕೋಬೇಕು ಅಂದರೆ ಅದು ಓಕೆ. ಆದರೆ ಮನುಷ್ಯನ ಏನಾಗ್ತದೆ, ಇರುವುದರ ಕಡೆಗೆ ನೋಡ್ರಿ, ನಮಗೆ ಕುಡಿಯೋಕ್ಕೆ ನೀರದ, ಸ್ನಾನ ಮಾಡೋಕ್ಕೆ ನೀರದೆ, ಬಟ್ಟೆ ಒಕ್ಕಳಕ್ಕೆ ನೀರದ, ನಿತ್ಯ ಏನೂ ತೊಂದರೆ ಇಲ್ಲ, ಇರಕ್ಕೆ ನೆಳಲದ. ಎಷ್ಟೋ ಜನಕ್ಕೆ ಕುಡಿಯೋಕ್ಕೆ ನೀರಿಲ್ಲ ಕಣ್ರಿ. ಉತ್ತರ ಭಾರತಕ್ಕೆ ಹೋದರೆ ಇರಕ್ಕೆ ಮನೆ ಇರ್ತದೆ, ನೀರಿಗೆ 30 ಕಿಲೋಮೀಟ್ರ್ ಹೋಗ್ಬೇಕು. ಅಯ್ಯೋ, ಬಹಳ ಹಿಂದೆ ಬೇಡ, ಈಗೊಂದು 40-50 ವರ್ಷದ ಹಿಂದೆ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯಲ್ಲಿ ಕುಡಿಯೋ ನೀರಿಗೆ ಜನರು ಹಂಬಲ ಮಾಡ, ನರಗುಂದದಲ್ಲಿ ಕುಡಿಯೋ ನೀರಿಗೆ ಎಷ್ಟು ಕಷ್ಟ ಇದೆ. ಈಗ ಮಹದಾಯಿ ನೀರಿಗಾಗಿ ಅವರು ಎಷ್ಟು ಹೋರಾಟ ಉಪವಾಸ ಕೂತಿದ್ದಾರೆ. ಹೀಗೆ ನಾವು ಯಾರು ಕಷ್ಟ ಪಡ್ತಾ ಇದ್ದಾರಲ್ಲ, ಯಾರು ದುಃಖ ಪಡ್ತಾ ಇದ್ದಾರಲ್ಲ, ಅವ್ರನ್ನ ನೋಡಿ ದೇವರು ನಮ್ಗೆ ಇಷ್ಟಾರ ಕೊಟ್ಟಿದ್ನಲ್ಲ ಅಂತ ಸತೃಪ್ತಿ ಇರಬೇಕು. ಆದ್ರೆ ನಮ್ಮ ಮನಸ್ಸಿನ ಜೀವನ ಹಂಗಿರಂಗಿಲ್ಲ. ಹಂಗೆ ನಾಥನ ಆಶ್ರಯ ಸಿಕ್ಕಿದೆ ಬಸವರಾಜರಿಗೆ, ಕಪ್ಪಡಿ ಸಂಗಮನಾಥನ ಆಶ್ರಯ ಸಿಕ್ಕಿದೆ, ಶ್ರೀ ಬಸವೇಶ್ವರಿಗೆ ನವನಾಥ ಸಿದ್ಧರು ಆಶ್ರಯ ಕೊಟ್ಟಿದ್ದಾರೆ. ಆದರೂ ಅವ್ರೇನು ಮಾಡ್ತಾರೆ, ಕಪ್ಪಡಿ ಸಂಗಮನಾಥನಲ್ಲಿ ಮೊರೆ ಇಡ್ತಾರೆ. ಎನ್ನ ಆಪತ್ತು ಸುಖ ದುಃಖ ನೀನೇ ಕಂಡಯ್ಯ, ಮತ್ತಾರೂ ಇಲ್ಲ ಹರಹರ ನೀನೇ ಕಂಡಯ್ಯ, ಎನ್ನ ಮಾತಾಪಿತನು ನೀನೇ ಕಂಡಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಯಾಕೆ ಇದು ಅಂತೇಳಿದರೆ, ಅವರು ಎಲ್ಲ ಇದ್ದು ಎಲ್ಲರನ್ನು ಕಳ್ಕೊಂಡ್ರು. ಯಾಕೆ? ಯಜ್ಞಯಾಗವನ್ನು ವಿರೋಧಿಸಿದರು. ಅದಕ್ಕಾಗಿ ಸ್ವತಃ ತಂದೆ ಅಗ್ರಹಾರದ ವೈದಿಕರು ಮಣಿಂಗವಳ್ಳಿಯಿಂದ ಹೊರಗಿಟ್ರು. ಬಸವರಾಜರಿಗೆ ಬಹಿಷ್ಕಾರ ಹಾಕಿದ್ದು ಬೇರೆ ಯಾರೂ ಅಲ್ಲ, 500 ಮುಖಂಡರಾದಂಥ ಅಗ್ರಹಾರದ ನಾಯಕನಾದಂಥ ಮಾದಿರಾಜ ಬಸವರಾಜರ ತಂದೆ. ಆತನೇ ಯಜ್ಞ ಯಾಗವನ್ನು ವಿರೋಧಿಸಿದ ಮಗ ಬಸವರಾಜನಿಗೆ ಬಹಿಷ್ಕಾರ ಹಾಕಿ ಹೊರಗಾಕಿದರು. ಆ ಕಾರಣವಾಗಿ ಈ ವಚನ ಕಪ್ಪಡಿ ಸಂಗಮದಲ್ಲಿ ಬಸವರಾಜರಿಂದ ಸೃಷ್ಟಿಯಾಯಿತು.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.